ಈ ಒಂದು ನಂದಿನಿ ಬೆಳೀಲಿಕ್ಕೆ ರೈತರು ಎಷ್ಟು ಮುಖ್ಯನೋ ನೀವು ಅಷ್ಟೇ ಮುಖ್ಯ. ಇವತ್ತು ನಂದಿನಿಯ ಜವಾಬ್ದಾರಿಯನ್ನ ನಾವು ವಹಿಸ್ಕೊಂಡ ಮೇಲೆ, ಬಮೂಲ್ನ ಜವಾಬ್ದಾರಿಯನ್ನ ವಹಿಸ್ಕೊಂಡ ಮೇಲೆ ಸಾಕಷ್ಟು ಆಯಾಮಗಳಲ್ಲಿ ನಾನು ಚಿಂತನೆಯನ್ನ ಮಾಡ್ತಾ ಇದ್ದೇನೆ. ಯಾವ ರೀತಿಯಾಗಿ ಗ್ರಾಹಕರಿಗೆ, ರೈತರಿಗೆ ಮತ್ತು ನಿಮಗೆ ಎಲ್ಲರೂ ಕೂಡ ಕೊಂಡಿಯಾಗಿ ಕೆಲಸ ಮಾಡಬೇಕು ಅನ್ನೋದು. ನಾವೇನೇ ಮಾತಾಡೋದಕ್ಕಿಂತ, ನಮ್ಮ ಅಧಿಕಾರಿಗಳು ಏನೇ ಹೇಳೋದಕ್ಕಿಂತ ನಿಮ್ಮ ಸಮಸ್ಯೆಗಳನ್ನ ಆಲಿಸ್ಬೇಕು ಅಂತಕ್ಕಂಥದ್ದೇ ನನ್ನ ಮುಖ್ಯ ಉದ್ದೇಶ. ಸೊ ಇವತ್ತು ಎಲ್ಲ ಸಮಸ್ಯೆಗಳನ್ನ ನಾವು ಕೇಳಿದ್ವಿ. ಇನ್ನೂ ಸಮಸ್ಯೆ ಏನಾರ ಇತ್ತು ಅಂತಂದ್ರೆ ಖಂಡಿತ ನಾನು ಮುಕ್ತವಾಗಿದ್ದೇನೆ. ನೀವು ನನಗೆ ಪತ್ರದ ಮುಖಾಂತರ ಬರೆದ್ರೆ ಅಥವಾ ಏನಾದ್ರು ಮೆಸೇಜ್ಗಳಿದ್ರೆ ಮೆಸೇಜ್ಗಳನ್ನ ಕಳಿಸಿದ್ರೆ ನಾವು ಅದನ್ನ ಸ್ವೀಕಾರ ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಂದಿನಿ ಇಡೀ ರಾಜ್ಯಕ್ಕೆ ಅಲ್ಲ, ಇಡೀ ರಾಷ್ಟ್ರಕ್ಕೆ ಅಲ್ಲ, ವಿಶ್ವ ಮಾರುಕಟ್ಟೆಯಲ್ಲಿ ನಾವು ಇದನ್ನ ಬಲಪಡಿಸಬೇಕಾಗಿದೆ. ಆ ಒಂದು ನಿಟ್ಟಲ್ಲಿ ನಂದಿನಿ ಬಳಗದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೈಜೋಡಿಸಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ನನ್ನ ಮಾತನ್ನ ಮುಗಿಸ್ತೇನೆ.